ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸ್ವಲ್ಪ ಚೆನ್ನಾಗಿಲ್ಲ. ಯಾಕೆ ಅಂತಂದರೆ ಸಿಕ್ಕಾಬಟ್ಟೆ ಒಂದು ವಾರದಿಂದ ಜ್ವರ, ಕೆಮ್ಮು, ನೆಗಡಿ, ತಲೆಭಾರ, ಮೈಕೈ ನೋವು. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ಸ್ನೇಹಿತರೆ ನಿಮಗೆ ಯಾವ ಮಟ್ಟಕ್ಕೆ ಇಲ್ಲೆಲ್ಲ ಊದ್ಕೊಂಡಿದೆ ನೋಡಿ. ಶೀತಕ್ಕೆ ಇಲ್ಲೆಲ್ಲ ಫುಲ್ಲು ಊದ್ಕೊಂಡಿದೆ. ಹಂಗಾಗಿ ಯಾವುದೇ ರೀತಿ ವಿಡಿಯೋಗಳನ್ನು ಮಾಡೋದಕ್ಕೆ ಆಗಲಿಲ್ಲ ನನಗೆ. ಎಲ್ಲ ಮಾಡಿರುವಂಥ ವಿಡಿಯೋ ತುಂಬ ಚೆನ್ನಾಗಿ ವಿಡಿಯೋ ಹೋಗ್ತಿದೆ, ಅಂದರೆ ವ್ಯೂಸ್ ಚೆನ್ನಾಗಿ ಬರ್ತಾಯಿದೆ ಸ್ನೇಹಿತರೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ಹಾಕ್ತಾಯಿದ್ದೀರಿ, ತುಂಬ ಖುಷಿ ಆಯಿತು ನನಗೆ. ಜೊತೆಗೆ ವಿಡಿಯೋನೂ ಕೂಡ ಸುಮಾರು ಒಂದು ಎರಡು ಲಕ್ಷದ ಇಪ್ಪತ್ತು ಸಾವಿರ ಜನಕ್ಕೆ ತಲುಪಿದೆ ಸ್ನೇಹಿತರೆ ಆ ಒಂದು ವಿಡಿಯೋ. ತುಂಬಾ ಖುಷಿ ಆಯಿತು ನನಗೆ. ನನ್ನ ಟೆರೆಸ್ ಗಾರ್ಡನ್ ವಿಡಿಯೋಗಳಲ್ಲಿ ಇದು ಮೂರನೇ ವಿಡಿಯೋ ಈ ರೀತಿ ವೈರಲ್ ಆಗಿರುವಂಥ ವಿಡಿಯೋ. ತುಂಬಾ ಖುಷಿಯಾಗುತ್ತೆ. ಸುಮಾರು ಪ್ರಶ್ನೆಗಳನ್ನು ಆ ವಿಡಿಯೋದಲ್ಲಿ ಕೇಳಿದ್ದೀರಾ, ಅದನ್ನು ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಜೊತೆಗೆ ಆಲ್ಮೋಸ್ಟ್ ಜಾಸ್ತಿ ಬಂದಿರುವಂಥ ಕಮೆಂಟ್ಸ್ ಯಾವುದಪ್ಪ ಅಂತ ಅಂದರೆ, ಜಾಸ್ತಿ ಕೇಳ್ತಿರುವಂಥದ್ದು ಗಿಡಕ್ಕೆ ನೀವು ಯಾವ ರೀತಿ ಗೊಬ್ಬರ ಕೊಡ್ತೀರಾ, ಯಾವ ರೀತಿ ಫರ್ಟಿಲೈಸರ್ ಹಾಕ್ತೀರಾ, ಮತ್ತು ಮಣ್ಣನ್ನು ಯಾವ ರೀತಿ ರೆಡಿ ಮಾಡ್ಕೋತೀರಾ ಅನ್ನೋದೇ ಜಾಸ್ತಿ ಕಮೆಂಟ್ಸು ಬಂದಿರೋಂಥದ್ದು. ಹಂಗಾಗಿ ನಾನು ಮಣ್ಣು ಯಾವ ರೀತಿ ರೆಡಿ ಮಾಡ್ಕೋತೀನಿ ಅನ್ನೋದಂದ್ರೆ ನೆಕ್ಸ್ಟು ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡ್ತೀನಿ. ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ಯಾಕೆ ಅಂತಂದರೆ ಆ ವಿಡಿಯೋ ಮಾಡೋಕ್ಕೆ ಒನ್ ವೀಕ್ ಆಯಿತು. ನಾನು ಅದಕ್ಕೆ ಅಂದರೆ ಕಮೆಂಟ್ಸ್ ಬಂದಿರೋದಕ್ಕೆ ನಾನು ಉತ್ತರ ಕೊಡಲೇಬೇಕು, ಜೊತೆಗೆ ನಾನು ಅದರ ರಿಲೇಟೆಡು ಒಂದು ವಿಡಿಯೋನ ಮಾಡಲೇಬೇಕಾಗುತ್ತೆ. ಹಂಗಾಗಿ ನಾನು ಹುಷಾರಿಲ್ಲ ಅಂತ ಸುಮ್ಮನೆ ಆಗೋದು ಕೂಡ ಅಷ್ಟು ಸರಿ ಇಲ್ಲ ಅಂತ ಅನ್ ಹಂಗಾಗಿ ಒಂದಷ್ಟು ಲೇಟ್ ಆಯಿತು ಅಂತಲೇ ಅನ್ಕೋತೀನಿ ಸ್ನೇಹಿತರೆ. ವಿಡಿಯೋ ಯಾವುದೂ ಬರಲೇ ಇಲ್ಲ ಒನ್ ವೀಕಿಂದ. ಹಾಗಾಗಿ ಇವತ್ತು ವಿಡಿಯೋನ, ಇವತ್ತು ಗುರುವಾರ, ಇವತ್ತು ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ಎದ್ದು ಆಗ್ತಾ ಇರಲಿಲ್ಲ ನನ್ನ ಕೈಲಿ. ಆದರೂ ಕೂಡ ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿಕೊಂಡು ನನ್ನ ಮಗಳು ದೇವ್ರ ಪೂಜೆ ಎಲ್ಲ ಮಾಡಿದ್ಲು. ಅವಳು ಎಕ್ಸಾಮ್ಗೆ ಓದ್ಕೋತಾ ಇರೋದ್ರಿಂದ ನಾನು ಫುಲ್ ರೆಸ್ಟು ಇವತ್ತೆಲ್ಲನೂ ನನ್ನ ಮಗಳೇ ಮಾಡಿದ್ಲು. ಹಾಗಾಗಿ ಎದ್ದು ಸ್ನಾನ ಮಾಡ್ಕೊಂಬಂದು ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಮೇಲ್ಗಡೆ ನಾನು ತೋರಿಸ್ತೀನಿ. ಕೆಲವೊಂದು ಗಿಡಗಳಲ್ಲಿ ಇವತ್ತು ಫ್ಲವರಿಂಗ್ ಆಗಿದೆ, ಸಿಕ್ಕಾಪಟ್ಟೆ ಗಿಡಗಳಲ್ಲಿ ಫ್ಲವರಿಂಗ್ ಆಗ್ತಾ ಇದೆ. ನೋಡೋಕ್ಕೆ ಒಂದು ರೀತಿ ಖುಷಿ ಆಗುತ್ತೆ. ಜೊತೆಗೆ ನಾನು ಸಪೋಟ ಗಿಡಕ್ಕೂ ನಾನು ಯಾವ ರೀತಿ ಫರ್ಟಿಲೈಸರ್ ಕೊಡ್ತೀನಿ, ಜೊತೆಗೆ ಅದಕ್ಕೆ ನಾನು ಗೊಬ್ಬರಗಳು ಏನೇನು ಹಾಕ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನೂ ಇಷ್ಟ ಆಯಿತು ಅಂತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಬನ್ನಿ. ಇವಾಗ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಯಾವ್ಯಾವ ಗಿಡಗಳಲ್ಲಿ ಈಗ ರೀಸೆಂಟಾಗಿ ಹೊಸ್ದಾಗಿ ಹೂಗಳಾಗ್ತಾ ಇದ್ದಾವೆ ಹಣ್ಣಿನ ಗಿಡಗಳಲ್ಲಿ. ಅಷ್ಟು ಸಣ್ಣ ಸಣ್ಣ ಗಿಡದಲ್ಲೇ ಆಗ್ತಿದೆ, ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಪ್ಲೀಸ್. ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಬನ್ನಿ, ತಡ ಮಾಡೋದು ಬೇಡ, ತೋರಿಸ್ತೀನಿ ನಿಮಗೆ. ಇದು ನೋಡಿ ಬಾಲ್ದ ಹಣ್ಣಿನ ಗಿಡ ಇದು.
ಇದೆಷ್ಟು ಚೆನ್ನಾಗಿ ಫ್ಲವರ್ ಆಗಿದೆ ನೋಡಿ ಇಲ್ಲಿ. ಎಷ್ಟು ಚಿಕ್ಕ ಗಿಡ ಅಂತ ಅಂದರೆ, ಫಸ್ಟ್ ನಾನು ತಂದಾಗಲೂ ಫ್ಲವರಿಂಗ್ ಇತ್ತು, ಬಟ್ ನಾನು ಅದನ್ನೆಲ್ಲನೂ ಕಟ್ ಮಾಡಿ ತೆಗೆದೆ ನಾನು. ಹಂಗಾಗಿ ಈಗ ಮತ್ತೆ ಇದು ಫ್ಲವರಿಂಗ್ ಆಗ್ತಾಯಿದೆ ಇಲ್ಲಿ ನೋಡಿ. ಸಿಕ್ಕಾಪಟ್ಟೆ ಹೂವಾಗಿದೆ ಈ ಸಲ. ಮತ್ತು ಹೊಸ ಹೊಸ ಬ್ರಾಂಚಸ್ ಕೂಡ ಬಂದಿದೆ ಸ್ನೇಹಿತರೆ. ನೋಡೋಕ್ಕೆ ಒಂದು ರೀತಿ ಖುಷಿ ಅನಿಸುತ್ತೆ ನೋಡಿ. ನಾನು ಇದನ್ನು ಹದಿನಾರು ಇಂಚ್ ಪಾಟಲ್ಲಿ ನಾನು ಹಾಕಿದ್ದೀನಿ. ಮತ್ತು ಇಷ್ಟು ಚಿಕ್ಕ ಗಿಡಕ್ಕೆ ಅಂದರೆ ಈ ಗಿಡ ಬಂದು ಒಂದು ಸುಮಾರು ಒಂದು ಒಂದೂವರೆ ಅಡಿ ಇರ್ಬೋದು ಅಷ್ಟೇ. ಇದು ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬ್ಯಾಲ್ದ ಹಣ್ಣಿನ ಗಿಡ ಇದು ನೋಡಿ. ಇಂಗ್ಲೀಷಲ್ಲಿ ವುಡ್ ಆ್ಯಪಲ್ ಅಂತಾರೆ, ಕನ್ನಡದಲ್ಲಿ ಬ್ಯಾಲ್ದಣ್ಣು ಗಿಡ. ಜಾಸ್ತಿ ಇಂಗ್ಲೀಷ್ ಬಳಸೋಕ್ಕೂ ಭಯ ಆಗುತ್ತೆ ಸ್ನೇಹಿತರೆ. ಕೆಲವರು ವಿವರ್ಸು ಕಮೆಂಟ್ ಮಾಡ್ತೀರಾ ಇಂಗ್ಲೀಷು ಬಳಸಬೇಡಿ ಕನ್ನಡ ಮಾತಾಡಿ ಅಂತ. ನಾನು ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ಕನ್ನಡನೇ ಮಾತಾಡ್ತೀನಿ. ಇಲ್ಲಿ ನೋಡಿ ಈ ಗಿಡದಲ್ಲಿ ಇಷ್ಟೊಂದು ಫ್ಲವರಿಂಗ್ ಆಗಿದೆ ಇವಾಗ. ಬನ್ನಿ ನೆಕ್ಸ್ಟ್ ಗಿಡ ತೋರಿಸ್ತೀನಿ. ನೆಕ್ಸ್ಟ್ ಗಿಡ ನೋಡಿ ಚಕ್ಕೋತ. ಇದು ಫಸ್ಟು ಸುಮಾರು ಒಂದು ಮೂರು ಹಣ್ಣುಗಳನ್ನು ಕೊಡ್ತು. ಇದನ್ನು ತೆಗೆದು ತಿಂದಿದ್ದು ಆಯಿತು, ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು. ಇದು ಸೆಕೆಂಡ್ ಟೈಮು ಹೂವು ಆಗ್ತಾ ಇರೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂದೇ ಬಂಚಲ್ಲಿ ಸುಮಾರು ಹೂಗಳಾಗಿದ್ದಾವೆ. ಬಿಟ್ಟಂಥ ಹೂಗಳೆಲ್ಲವೂ ಕೂಡ ಏನು ಹಣ್ಣುಗಳಾಗೋದಿಲ್ಲ. ಎಷ್ಟು ಉಳೀತು, ಒಂದೋ ಎರಡೋ ಅಷ್ಟೇ ಉಳಿಯೋದು. ಯಾಕೆ ಅಂತಂದರೆ ಸ್ವಲ್ಪ ಗಿಡ ಚಿಕ್ಕದ್ರಿರೋದ್ರಿಂದ ಅದ್ರ ಕೆಪಾಸಿಟಿ ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ನಮಗೆ ಕೊಡುತ್ತೆ ಸ್ನೇಹಿತರೆ. ಜೊತೆಗೆ ನಾವು ಯಾವ ರೀತಿ ಆರೈಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಕೂಡ ಅಷ್ಟೇ, ಇದು ಟ್ವೆಲ್ ಇಂಚು ಪಾಟಲ್ಲಿ ನಾನು ಹಾಕಿದ್ದೀನಿ. ಈಗ ನೆಕ್ಸ್ಟ್ ಗಿಡ ತೋರಿಸ್ತೀನಿ. ಇದು ನೋಡಿ ಸಿಕ್ಸ್ಟೀನ್ ಇಂಚು ಪಾಟು. ಇದು ಅಂಜೂರ ನೋಡಿ. ಇದು ನಾನು ತಂದಾಗ ಬರೀ ಇದು ಗಿಡ ಇದ್ದಿದ್ದು ಒಂದು ಒಂದೂವರೆ ಅಡಿ ಅಥವಾ ಎರಡು ಅಡಿ ಇತ್ತೇನೋ ಅಷ್ಟೇ. ಎಲೆ ಎಲ್ಲ ಫುಲ್ಲು ಉದುರೋಗಿತ್ತು ಇದು ಗಿಡದಲ್ಲಿ. ಇವತ್ತು ನೋಡಿ ಇಷ್ಟು ಚೆನ್ನಾಗಿ ಕಾಯಿಗಳು ಕಚ್ಚಿದಾವೆ ಇಲ್ಲಿ ನೋಡ್ಬೋದು. ಇದಿನ್ನೊಂದು ಒಂದು ಮೂರು ವಾರಗಳಲ್ಲಿ ಇವು ಸೈಜು ಆಗುತ್ತೆ, ಹಣ್ಣು ಆಗುತ್ತೆ. ಆಮೇಲೆ ಇದನ್ನು ತಿನ್ನೋದಕ್ಕೆ ಕೀಳ್ಬೋದು ನಾವು ಗಿಡದಿಂದ. ಇದನ್ನು ನಾನು ಸಿಕ್ಸ್ಟೀನು ಇಂಚು ಪಾಟಲ್ಲಿ ಹಾಕಿದ್ದೀನಿ, ಅಂದರೆ ಹದಿನಾರು ಇಂಚು ಪಾಟಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಈಗ ನೆಕ್ಸ್ಟ್ ನೋಡಿ ದಾಳಿಂಬೆ ಗಿಡ. ಇದರಲ್ಲಿ ಆಲ್ಮೋಸ್ಟು ಎರಡು ಸಲ ಹಾರ್ವೆಸ್ಟ್ ಮಾಡಿದ್ದೀನಿ ನಾನು. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ ಗಿಡ. ಎರಡು ಟೈಮ್ ಕಟ್ ಮಾಡಿದ್ದು. ಈಗ ನೋಡಿ ಇದರಲ್ಲೂ ಕೂಡ ಹೂವು ಮತ್ತು ಕಾಯಿಗಳಾಗ್ತಾ ಇದ್ದಾವೆ. ಇಲ್ಲಿ ನೋಡಿ ಥರ ಕಲರ್ಫುಲ್ ಇದೆ ಮಾತ್ರ ಕಾಯಿ ಫುಲ್ ಒಳಗಡೆನೂ ರೆಡ್ ಕಲರು ಸೀಡ್ಸ್ ಎಲ್ಲ, ಹಣ್ಣು ಕೂಡ ಅದೇ ಕಲರ್ ಕಾಣಿಸುತ್ತೆ ನೋಡಿ. ದಪ್ಪ ಇದೆ, ಸೈಜ್ ಇದೆ ಹಣ್ಣು.
ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಏನು ಕೆಲಸ ಮಾಡಿದ್ದೀನಿ ಅಂದ್ಬಿಟ್ಟು. ಇಲ್ಲಿ ಫುಲ್ ಮಿಲಿಯನ್ ಚೆರಿ ಫುಲ್ ಹಣ್ಣಾಗ್ತಾಯಿದೆ, ತೋರಿಸ್ತೀನಿ ರೀ. ಅದು ಎಲ್ಲ ಬಂದು ಅಳಿಲು ಮತ್ತು ಪಕ್ಷಿಗಳೆಲ್ಲವೂ ಅರ್ಧ ಬರ್ಧ ಪೂರ್ತಿನೂ ತಿನ್ನಲ್ಲ. ಪೂರ್ತಿ ತಿಂದರೆ ಹೆಂಗೋ ಒಂದು ಒಂದು ರೀತಿ ತಿನ್ಕೊಂಡ್ವು ಅಂತ ಅನ್ನಿಸುತ್ತೆ. ಎಲ್ಲ ಅರ್ಧ ಬರ್ಧ ಅರ್ಧ ಬರ್ಧ ತಿಂದು ತಿಂದು ಹಾಳು ಮಾಡ್ತಿದ್ವು ಅಂದ್ಬಿಟ್ಟು ಟವಲ್ ಮುಚ್ಚಿಬಿಟ್ಟಿದ್ದೀನಿ. ಅಂದರೆ ವೇಲು, ಚೂಡಿದಾರ್ಗೆ ಹಾಕುವಂಥ ವೇಲ್ನ ಮುಚ್ಚಿಬಿಟ್ಟಿದ್ದೀನಿ. ಹಂಗಾಗಿ ನೋಡಿ ಇಷ್ಟು ಉಳಿದಿದ್ದಾವೆ. ಸುಮಾರು ಹಣ್ಣನ್ನೆಲ್ಲ ಕಿತ್ತು ಕಿತ್ತು ಅಲ್ಲಿ ನೋಡಿ ತೋರಿಸ್ತೀನಿ, ಎಲ್ಲಿಗೆ ಎಳ್ಕೊಂಡೋಗ್ಬಿಟ್ಟವೆ ನೋಡಿ. ತಿಂದೇನೆ ಹಂಗೆ ಅರ್ಧ ಬರ್ಧ ತಿಂದು ಕಟ್ ಮಾಡಿ ಹಾಕಿದ್ದಾವೆ. ಹಂಗಾಗಿ ಒಂದು ಸ್ವಲ್ಪ ಇದನ್ನು ಮುಚ್ಚಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಈ ಕಡೆ ಹಣ್ಣು ಆಗ್ತಾ ಇದ್ದಾವೆ, ಮತ್ತು ಇಲ್ಲಿ ಆಗಲೇ ಕಾಯಿಗಳು ಕೂಡ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಇದನ್ನು ನಾನು ಇದನ್ನು ಎಷ್ಟು ವರ್ಷ ಆಯಿತು ಗಿಡ ತಂದು ನೆಟ್ಟಿ, ಮತ್ತು ಇದನ್ನು ಯಾವ ರೀತಿ ಆರೈಕೆ ಮಾಡ್ತೀನಿ ಅಂತ ಒಂದು ಸಪ್ರೇಟು ವಿಡಿಯೋನ ತೋರಿಸ್ತೀನಿ ನಾನು ನಿಮಗೆ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫುಲ್ಲು ಎಲ್ಲ ತಿಂದೇನೆ ಹಿಂಗೆ ಹಾಳು ಮಾಡೋದು ಸ್ನೇಹಿತರೆ. ಒಂಥರ ಬೇಜಾರಾಗುತ್ತೆ ನನಗಂತೂ. ತಿನ್ನೋದು ಇಲ್ಲ, ತಿಂದು ಪೂರ್ತಿ ತಿಂದ್ಬಿಟ್ಟು ಇದು ಮಾಡಲ್ಲ, ಎಲ್ಲ ಅರ್ಧ ಬರ್ಧ ತಿಂದು ಅದನ್ನು ತಿನ್ನೋಕ್ಕೂ ಬಿಡಲ್ಲ ನಮ್ಮ ಮನೇಲಿ. ವಾಪಸ್ಸು ಏನೇನು ತಿಂದಿರುತ್ತೋ ಏನೋ ತಿನ್ನಬೇಡಿ ಅಂತ ನನಗೆ ಇದು ಮಾಡ್ತಾರೆ, ಹಂಗಾಗಿ ಇದನ್ನು ತಿನ್ನಲ್ಲ. ನೆಕ್ಸ್ಟು ನಾನು ಇದನ್ನ ಒಂದು ಸಪ್ರೇಟ್ ಒಂದು ವೀಡಿಯೋನ ಮಾಡ್ತೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಹಣ್ಣು ಆಗ್ತಾಯಿದೆ, ಕಾಯಿಯೂ ಆಗ್ತಾಯಿದೆ, ಜೊತೆಗೆ ಹೂವು ಬಿಡ್ತಿದೆ, ಮತ್ತು ಸಣ್ಣ ಸಣ್ಣ ಈಚೆಗಡೆಲ್ಲ ಹೂವೇ ಕಚ್ತಾ ಇದ್ದಾವೆ, ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಪಕ್ಕದಲ್ಲಿ ಮಾವಿನ ಗಿಡ ನೋಡಿ. ಇದೆಲ್ಲ ನಾನು ಈ ಈ ಇದನ್ನೆಲ್ಲ ಕಟ್ ಮಾಡಿ ಬಿಸಾಕಿದ್ದೆ ನಾನು. ಮತ್ತೆ ಹೊಸ ಹೂವು ಆಗಿದೆ ಇದರಲ್ಲಿ, ಮತ್ತೆ ಹೊಸ ಹೂವು ಆಗ್ತಾಯಿದೆ ನೋಡಿ. ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಹಿಂಗೆ ಹತ್ತುತ್ತಾ ಇದ್ರೆ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ಹಣ್ಣು. ಸಿಕ್ಕಾಪಟ್ಟೆ ಕಲರ್ಫುಲ್ಲಾಗಿ ಕಾಣಿಸ್, ಗ್ರೀನು, ಬ್ಲ್ಯಾಕು, ಮರೂನು ಆ ಥರ ಕಾಣಿಸ್ತೈತೆ. ಆರೆಂಜ್ ಗಿಡದಲ್ಲಿ ನಾನು ಕಳೆದ ವಿಡಿಯೋದಲ್ಲೂ ತೋರಿಸಿದ್ದೀನಿ ಅನ್ಕೋತೀನಿ. ಇನ್ನೊಂದು ತ್ರೀ ಫೋರ್ ಡೇಸಲ್ಲಿ ಇದು ಹಾರ್ವೆಸ್ಟ್ ಮಾಡಬೇಕು, ಸಾರಿ ಹಣ್ಣು ಕೀಳಬೇಕು ಸ್ನೇಹಿತರೆ. ಇದನ್ನು ತಿನ್ನೋದಕ್ಕೆ ರೆಡಿಯಾಗಿದ್ದಾವೆ. ಹಾರ್ವೆಸ್ಟ್ ಅನ್ನೋಕ್ಕೆ ಭಯ ಆಗುತ್ತೆ ನನಗೆ. ಒಬ್ಬರು ಕಮೆಂಟ್ ಮಾಡಿಬಿಟ್ಟಿದ್ರು, ಒಂದು ರೀತಿ ಬೈದು ಕಮೆಂಟ್ ಮಾಡೋ ಥರ ಇತ್ತು ಅದು. ಹಾಗಾಗಿ ಇದನ್ನು ಕೂಡ ತಿನ್ನೋದಕ್ಕೆ ರೆಡಿಯಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕೀಳಬೇಕು ಸ್ನೇಹಿತರೆ ಇದನ್ನು. ಇಲ್ಲಿ ನೋಡಿ, ಈ ಗಿಡ ನೋಡಿದ್ರಂತೂ ನಿಮಗೆ ಆಶ್ಚರ್ಯ ಆಗುತ್ತೆ ನೋಡಿ. ಎಷ್ಟಿರಬೇಕು ಅಮ್ಮಮ್ಮ ಅಂದರೆ ಒಂದು ಒಂದೂವರೆ ಅಡಿ ಇರಬೇಕಷ್ಟೇ ಇದು ಗಿಡ. ನಾನು ಇದನ್ನು ಈ ಥರ ಬಕೆಟ್ಗೆ ಹಾಕಿದ್ದೆ ನಾನು. ಬಕೆಟಿಂದ ತೆಗೆದು ಈಗ ಒಂದು ಹದಿನೈದು ದಿನ ಆಯಿತು ಇದಕ್ಕೆ ರಿಪಾಟ್ ಮಾಡಿದೆ ನಾನು. ರಿಪಾಟ್ ಮಾಡಿದ್ದು ಒಂದು ಹದಿನೈದು ದಿವಸಕ್ಕೇ ಎಷ್ಟು ಫ್ಲವರ್ ಆಗಿದೆ ನೋಡಿ. ಇದು ಬಟರ್ ಫ್ರೂಟ್, ಇದು ಅಂದರೆ ಬೆಣ್ಣೆಹಣ್ಣು.
ಬಟರ್ ಫ್ರೂಟು ಸಿಕ್ಕಾಬಟ್ಟೆ ಹೂವಾಗಿದೆ ಸ್ನೇಹಿತರೆ. ಕಾಯಿ ಕಚ್ಚಿದ್ರಂತೂ ಹೆಂಗೆ ಅಂತ ಅಂದರೆ ಇಲ್ಲಿ ನೋಡಿ, ಹತ್ರದಿಂದ ತೋರಿಸ್ತೀನಿ. ಗಿಡನ ತರಬೇಕಾದ್ರೆ ನಾವು ಸ್ವಲ್ಪ ನೋಡಿ ಮಾಡಿ ತಗೋಬೇಕು. ಕಸಿಯಾಗಿರೋದು ಮತ್ತು ಈ ಒಂದು ಬುಡ ಎಷ್ಟು ಮಟ್ಟಿಗೆ ದಪ್ಪ ಆಗಿದೆ ಅನ್ನೋದನ್ನು ನೋಡ್ಕೊಂಡು ನಾವು ಗಿಡನ ತಗೊಂಡ್ರೆ ಬೇಗ ಬೇಗನೆ ಫ್ಲವರಿಂಗು ಆಗುತ್ತೆ, ಕಾಯಿಗಳು ಬರುತ್ತೆ. ಅಂದರೆ ನಾವು ಕಾಯಬೇಕು, ಒಂದು ಒಂದು ವರ್ಷ ಅಥವಾ ಎರಡು ವರ್ಷ ಈ ರೀತಿ ಕಾಯಬೇಕು. ಕಾದ್ರೇ ನಮಗೆ ಜಾಸ್ತಿ ಜಾಸ್ತಿ ಹಣ್ಣುಗಳು ಸಿಗೋದು, ಮತ್ತು ನಮಗೆ ಏನಪ್ಪ ಖುಷಿನೂ ಆಗೋದು. ನೋಡಿ ಬಟರ್ ಫ್ರೂಟ್ ಗಿಡ ಇದು. ಇದನ್ನ ಇದು ನೋಡಿ, ಇದು ಮಲ್ಬೆರಿ ಅಂದರೆ ಹಿಪ್ಪನೇರಳೆ ಹಣ್ಣು. ಸಿಕ್ಕಾಪಟ್ಟೆ ಕಾಯಾಗಿದ್ದಾವೆ ಈ ಸಲ. ಇಲ್ಲಿ ನೋಡಿ ಹೆಂಗೆ ತುಂಬ್ಕೊಂಡೈತೆ ನೋಡಿ. ಏನೂ ಇಲ್ಲ ಸ್ನೇಹಿತರೆ, ಸಿಂಪಲ್. ಇವಕ್ಕೆ ಮನೆಯಲ್ಲಿ ಬಳಸುವಂಥ ಕಿಚನ್ ಕಿಚನಲ್ಲಿ ವೇಸ್ಟ್ ಬಿಸಾಕ್ತೀವಲ್ವ, ತರಕಾರಿ ಸೊಪ್ಪು ಮತ್ತು ಈ ಬೇರೆ ಬೇ ಬೇಡದೇ ಇರುವಂಥದ್ದು ಅಕ್ಕಿ ತೊಳೆದ ನೀರು, ತರಕಾರಿ ತೊಳೆದಿದ್ದ ನೀರುಗಳನ್ನೇ ಹಾಕ್ಕೊಂಡ್ರೆ ಏನಿಲ್ಲ, ನಾವು ಮನೆಗೆ ತಿನ್ನೋಕ್ಕಾಗುವಷ್ಟಾದರೂ ಹಣ್ಣುಗಳು ಸಿಗ್ತವೆ, ಏನು ಮೋಸ ಆಗಲ್ಲ. ನೋಡಿ ಹೆಂಗೆ ಕತ್ ಅದು ಅದು ಕೂಡ ಗ್ರೀನ್ ಇದೆಯಲ್ಲ, ಅದಷ್ಟು ಕಾಣಿಸ್ತಾ ಇಲ್ಲ. ನೆಕ್ಸ್ಟು ಹಣ್ಣಾಗುತ್ತಲ್ಲ ಅವಾಗ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಎಲ್ಲ ಕಲರ್ ಬರ್ತವೆ, ಆವಾಗ ತೋರಿಸ್ತೀನಿ. ನೋಡಿ ದ್ರಾಕ್ಷಿ ಗಿಡದಲ್ಲೂ ಸಹಿತ ಫುಲ್ ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ನಾನು. ಆಗಲೇ ಒಂದು ವಾರ ಆಯ್ತೇನೋ ತೆಗೆದು ಫುಲ್ ಎಲೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಾಗಲೇ ಇದರಲ್ಲಿ ಹೂ ಕಚ್ತಾ ಇದೆ ನೋಡಿ. ಒಟ್ಟು ಮೂರು ದ್ರಾಕ್ಷಿ ಗಿಡಗಳಲ್ಲೂ ಕೂಡ ಹೂ ಬರ್ತಾ ಇದೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಇನ್ನೂ ಸಣ್ಣ ಅಲ್ವಾ ಅದು, ಅಷ್ಟು ಹಂಗ ಕಾಣಿಸಲ್ಲ. ಇಲ್ಲೂ ಬರ್ತಾ ಇದೆ ನೋಡಿ ಫ್ಲವರು. ನೋಡಿ ತುಂಬ ಚೆನ್ನಾಗಿ ದ್ರಾಕ್ಷಿ ಗಿಡದಲ್ಲೂ ಕೂಡ ಫ್ಲವರಿಂಗ್ ಆಗ್ತಾ ಇದೆ. ಮತ್ತು ಇಲ್ಲಿ ಒಂದು ಬಂಚು ದ್ರಾಕ್ಷಿ ಬಿಟ್ಟಿದೆ. ಸಪೋಟ ಗಿಡ ನೋಡಿ. ಇದಕ್ಕೆ ನಾನು ಜಾಸ್ತಿ ಏನು ಗೊಬ್ಬರಗಳನ್ನೆಲ್ಲ ಏನು ಬಳಸೋಕೆ ಹೋಗಲ್ಲ ಸ್ನೇಹಿತರೆ. ಒಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೊಂದ್ಸಲ ಪೂರ್ತಿ ಮಣ್ಣೆಲ್ಲನೂ ಲೂಸ್ ಮಾಡ್ತೀನಿ. ಇದು ಪೂರ್ತಿ ಈಗ ಮೊನ್ನೆ ಮೊನ್ನೆ ಮಾಡಿದ್ದೀನಿ, ನೀರು ಹಾಕಿದ್ದೀನಿ, ಹಂಗಾಗಿ ಸ್ವಲ್ಪ ಎಲ್ಲ ಇಳ್ಕೊಂಡಿದೆ. ನೆಕ್ಸ್ಟು ನಾಳೆ ನಾಳಿದ್ರಲ್ಲಿ ಇದನ್ನು ಎಲ್ಲ ಲೂಸ್ ಮಾಡ್ತೀನಿ. ಮಣ್ಣು ಮಣ್ಣು ಲೂಸ್ ಮಾಡಿಬಿಟ್ಟು ಒಂಚೂರು ಕೊಟ್ಟಿಗೆ ಗೊಬ್ಬರ ಹಾಕ್ತೀನಿ. ಅಂದರೆ ಒಂದು ಇಪ್ಪತ್ತು ದಿವಸಕ್ಕೆ, ಒಂದು ತಿಂಗ್ಳಿಗೊಂದ್ಸಲ ಕೊಟ್ಟಿಗೆ ಗೊಬ್ಬರ ಹಾಕ್ತೀನಿ ಇದಕ್ಕೆ. ಇಲ್ಲ ಅಂತಂದರೆ ವರ್ಮಿ ಕಂಪೋಸ್ಟು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತಂದು ಇಟ್ಕೊಂಡಿದ್ದೀನಿ. ಬಟ್ ನಂಗೆ ಮನೇಲಿ ಮಾಡೋಕ್ಕಾಗೋದಿಲ್ಲ, ಯಾಕೆ ಅಂತಂದರೆ ಅದಕ್ಕೆ ಪ್ರೋಸೆಸ್ ತುಂಬ ಇದೆ ಅದರದ್ದು. ವರ್ಮಿ ಕಂಪೋಸ್ಟು ಮನೇಲಿ ಮಾಡ್ಕೊಳ್ಳೋದು, ಹಂಗಾಗಿ ನನಗೆ ಕಂಪೋಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ನಾನು ಅದನ್ನು ಆನ್ಲೈನಲ್ಲೇ ಫ್ಲಿಪ್ಕಾರ್ಟಲ್ಲಿ ಮತ್ತು ಮೀಶೋದಲ್ಲೇ ತರಿಸ್ಕೋತೀನಿ, ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟರೆ ನಾನು ಅಕ್ಕಿ ತೊಳೆದ ನೀರನ್ನು ಒಂದು ಎರಡು ದಿನ ಮೂರು ದಿನ ಸೇರಿಸಿಟ್ಟು ಅಕ್ಕಿ ತೊಳೆದ ನೀರನ್ನು ಇದಕ್ಕೆ ಹಾಕ್ಕೋತೀನಿ. ಅಕ್ಕಿ ತೊಳೆದ ನೀರಿಗೆ ಒಂದೆರಡು ಮೊಟ್ಟೆ ಒಡೆದು ಚೆನ್ನಾಗಿ ಕಲಸಿ ಅದಕ್ಕೊಂದು ಸ್ವಲ್ಪ ಪೊಟ್ಯಾಸ್ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಹಾಕ್ತೀನಿ. ತುಂಬ ಚೆನ್ನಾಗಿ ಅದು ಕೂಡ ರಿಸಲ್ಟ್ ಕೊಡುತ್ತೆ. ಅದೇ ಮಾಮೂಲಿ ನಾನು ಹೇಳ್ದಂಗೆ ಕಿಚನ್ ವೇಸ್ಟೇಜ್ನ ನಾನು ಕೆಳಗಡೆ ಒಂದು ಇದರಲ್ಲಿ ಅದನ್ನು ನೆಕ್ಸ್ಟ್ ವೀಡಿಯೋಗೆ ತೋರಿಸ್ತೀನಿ, ಯಾಕೆಂದರೆ ಇದು ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಹಂಗಾಗಿ. ಮತ್ತು ತರಕಾರಿಗಳನ್ನೆಲ್ಲ ವೇಸ್ಟ್ ತರಕಾರಿ ಸಿಪ್ಪೆ ಸೊಪ್ಪು ಇವೆಲ್ಲ ಏನು ಬರುತ್ತೆ ಅದನ್ನು ನಾನು ಸ್ಟೋರ್ ಮಾಡಿಟ್ಟು ಅದರಲ್ಲೂ ಕೂಡ ಒಂದು ಲಿಕ್ವಿಡ್ನ ರೆಡಿ ಮಾಡ್ಕೋತೀನಿ. ಆ ಒಂದು ಲಿಕ್ವಿಡು ಕೂಡ ಅಷ್ಟೇ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಅದನ್ನು ನಾನು ನೆಕ್ಸ್ಟು ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಇನ್ನೊಂದೇನು ಅಂತಂದರೆ ಬನಾನಾ ಫರ್ಟಿಲೈಸರ್ ಕೂಡ ನಾನು ಮನೆಯಲ್ಲೇ ಮಾಡ್ಕೋತೀನಿ. ಅದು ತೋರಿಸೋಣ ಅಂತಂದರೆ ಈಗ ಖಾಲಿ ಆಗೋಗಿದೆ ಅದು. ನೆಕ್ಸ್ಟು ನಾನು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಮೊನ್ನೆ ಒಂದು ವಾರಕ್ಕೇ ಏನು ಸೈಜ್ ಬಂದಿದೆ ನೋಡಿ ಕಾಯಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು, ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಇಷ್ಟ ಆಯಿತು ಅಂತಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನೀವು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಈಗಾಗಲೇ ಒಳ್ಳೊಳ್ಳೆ ಕಮೆಂಟ್ಸ್ಗಳಾಗ್ತಾಯಿದ್ರಿ, ಸಪೋರ್ಟ್ ಮಾಡ್ತಾಯಿದ್ರಿ. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ನಿಮ್ಮ ನಿಮ್ಮ ಕಡೆಯಿಂದ ನನಗೆ ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡ್ತಿರೋ ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.